ಇಲ್ಲೂ ಅಷ್ಟೇ, ಇಸ್ರೇಲ್ ಇರಾನ್ ಮೇಲೆ ನಡೆಸ್ತಾ ಇರುವ ದಾಳಿ ಸರಿಯಾಗಿದೆ, ಇಸ್ರೇಲ್ಗೆ ತನ್ನನ್ನು ತಾನು ರಕ್ಷಿಸಿಕೊಳ್ಳುವ ಹಕ್ಕಿದೆ ಅಂತ ಒಂದ್ಸಲ ಹೇಳಿದ್ರು. ಇನ್ನೊಂದ್ಸಲ ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನೀವು ನೀವು ಮಾತಾಡಿ ಬಗೆಹರಿಸ್ಕೊಳ್ಳಿ ಅಂತಂದ್ರು. ಈಗ ನಮ್ಮ ಮೇಲೆ ದಾಳಿ ಮಾಡಬೇಡಿ, ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನಿಮ್ಮ ದೇಶದಲ್ಲಿರುವ ನಮ್ಮ ನಾಗರಿಕರನ್ನು ರಕ್ಷಣೆ ಮಾಡಿ, ನೀವು ಬೇಕಾದರೆ ನಾವು ಮಧ್ಯಸ್ಥಿಕೆ ವಹಿಸಿ ಬಗೆಹರಿಸ್ತೀವಿ ಅಂತ ಇನ್ನೊಬ್ರು ಹೇಳ್ತಾ ಇದ್ದಾರೆ. ಇಷ್ಟು ಈ ವಿಷಯದಲ್ಲಿ ಅಮೆರಿಕದ ನಿಲುವು. ಹಿಸ್ಟಾರಿಕಲಿ ಇಸ್ರೇಲ್ ಬೆಂಬಲಕ್ಕೆ ಅಮೆರಿಕ ಇದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ಏಳನೇ ತಾರೀಕು ಭಯಂಕರ ಭಯೋತ್ಪಾದಕ ದಾಳಿ ಇಸ್ರೇಲ್ ಮೇಲೆ ನಡೆದಾಗ ಅದರ ಪ್ರತೀಕಾರವಾಗಿ ಗಾಜಾದ ಮೇಲೆ ಇಸ್ರೇಲ್ ಏನು ದಾಳಿ ಶುರು ಮಾಡ್ತಲ್ಲ, ಅರ್ಜೆಂಟಿಗೆ ಬಂದು ವೆಪನ್ಸ್ ಕೊಟ್ಟಿದ್ದ ಅಮೆರಿಕ. ಜೋ ಬಿಡನ್ ಇದ್ರವಾಗ ದಾಳಿ ನಡೆದ ಸಂದರ್ಭದಲ್ಲಿ, ಅಂದರೆ ಇನ್ನೂ ಇಸ್ರೇಲ್ ಎಚ್ಚೆತ್ತುಕೊಳ್ತಾ ಇರುವಾಗಲೇ ಜೋ ಬಿಡನ್ ಅಮೆರಿ ಇಸ್ರೇಲಿಗೆ ಭೇಟಿ ಕೊಟ್ಟಿದ್ರು. ಇರಾನಿನ ದಾಳಿಗೆ ಹಾನಿಗೊಳಗಾದ ಇಸ್ರೇಲಿ ಕಟ್ಟಡಗಳನ್ನು ನೋಡ್ತಾ ಇದ್ದೀರಿ. ಸ್ವತಃ ಪ್ರಧಾನಮಂತ್ರಿ ಬೆಂಜಮಿನ್ ನೆತನ್ಯಾಹು ಮನೇನೇ ಗುರಿಯಾಗಿಸಿಕೊಂಡು ಮಿಸೈಲನ್ನು ಹಾರಿಸಲಾಗಿತ್ತು. ಬೆಂಜಮಿನ್ ನೆತನ್ಯಾಹು ಮನೆ ಹತ್ರ ಬಂದು ಬಿತ್ತು ಇರಾನಿ ಮಿಸೈಲ್. ಬೆಂಜಮಿನ್ ನೆತನ್ಯಾಹು ಮಗನ ಮದುವೆ ಇವತ್ತು ಡೇಟ್ ಅಂದರೆ ಫಿಕ್ಸ್ ಆಗಿತ್ತು, ಯುದ್ಧದ ಟೈಮ್ನಲ್ಲಿ ಮಾಡಬಾರ್ದು ಅಂತ. ಅವನೇರ್ ಅಂತ, ಅವನೇರ್ ನೆತನ್ಯಾಹು, ಬೆಂಜಮಿನ್ ನೆತನ್ಯಾಹು ಮಗ ಮದುವೆ ಪೋಸ್ಟ್ಪೋನ್ ಮಾಡಿದ್ದಾರೆ, ಯುದ್ಧದ ಟಮಯ ಸಮಯದಲ್ಲಿ ಮಾಡೋದು ಬೇಡ ಅಂತ. ಹಾನಿಗೊಳಗಾದ ಇಸ್ರೇಲಿ ಕಟ್ಟಡಗಳನ್ನು ನೋಡ್ತಾ ಇದ್ದೀರಿ. ಒಂದು ಹದಿನೈದು ಹದಿನಾರು ಹದಿನಾರು ಸಾವಿರ ಭಾರತೀಯರಿದ್ದಾರಲ್ಲಿ. ಬಂದ ಮಾಹಿತಿಯ ಪ್ರಕಾರ ಎಲ್ಲರೂ ಸುರಕ್ಷಿತವಾಗಿದ್ದಾರೆ. ಕರ್ನಾಟಕದಿಂದ ಹದಿನೆಂಟು ಜನರದೊಂದು ನಿಯೋಗ ಹೋಗಿತ್ತು ಬಿ ಪ್ಯಾಕ್ನಿಂದ, ಬಹುಪಕ್ಷೀಯ ನಿಯೋಗ. ಅದರಲ್ಲಿ ಬಿ ಜೆ ಪಿಯವರು, ಕಾಂಗ್ರೆಸ್ನವರು, ಜೆ ಡಿ ಎಸ್ನವರೆಲ್ಲ ಇದ್ದಾರೆ. ಇನ್ನೂ ಅಲ್ಲೇ ಸಿಕ್ಕಾಕೊಂಡಿದ್ದಾರೆ. ಯಾಕಂದರೆ ಇಸ್ರೇಲ್ಗಿರೋದು ಬೆನ್ ಗುರಿಯನ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಟೆಲ್ ಅವೀವ್ನಲ್ಲಿದೆ. Tel Aviv, not literally Tel Aviv, Tel Aviv ಮತ್ತು ಜೆರುಸಲೆಮ್ಗೆ ಸಮಾನ ದೂರದಲ್ಲಿದೆ ಅಂತ ಹೇಳ್ಬೋದು. ಅದನ್ನು ಬಂದ್ ಮಾಡಿಬಿಟ್ಟಿದ್ದಾರೆ. ವಾ ಹೊರಗೆ ಬರೋದಕ್ಕೆ ವಿಮಾನ ಇಲ್ಲ. ಎಲ್ಲೆಲ್ಲಿ ದಾಳಿ ನಡೆದಿದೆ ಅನ್ನೋದರ ವಿವರಗಳನ್ನು ನೋಡ್ತಾ ಇದ್ದೀರಿ. ಇಸ್ರೇಲ್ ಮೇಲೆ ಟೆಲ್ ಅವೀವ್, ಹೈಫಾ ಮತ್ತು ಜೆರುಸಲೆಮ್. ಟೆಲ್ ಅವೀವ್ ಮತ್ತು ಹೈಫಾದಲ್ಲೇ ಮೂವತ್ತು ಮಿಸೈಲ್ಗಳು ಬಿದ್ದಿದ್ದಾವೆ. ಎಂಟು ಜನ ಮೃತಪಟ್ಟಿದ್ದಾರೆ ಅಂತ ಇಸ್ರೇಲ್ ಅಧಿಕೃತವಾಗಿ ಖಚಿತಪಡಿಸ್ತಾ ಇದೆ ಟೆಲ್ ಅವೀವ್ ಮತ್ತು ಹೈಫಾದ ಮೇಲೆ ನಡೆದ ದಾಳಿಯಲ್ಲಿ.
ಹೈಫಾದ ಪವರ್ ಪ್ಲಾಂಟ್ ಗ್ರಿಡ್ ಇರುತ್ತಲ್ಲ, ಎಲೆಕ್ ಎಲೆಕ್ಟ್ರಿಸಿಟಿ ಗ್ರಿಡ್, ಅದರ ಮೇಲೆ ಇರಾನ್ ದಾಳಿ ಮಾಡಿದೆ. ಹಜ್ ಖಾಸೀಂ ಅನ್ನುವ ಮಿಸೈಲ್ಗಳನ್ನು ಬಳಸಲಾಗಿದೆ. ಹಜ್ ಖಾಸೀಂ ಸಾವಿರದ ಇನ್ನೂರು ಕಿಲೋಮೀಟರ್ಸ್ ಆಗುತ್ತೆ ಹಜ್ ಖಾಸೀಂ. ಐನೂರು ಕೆ ಜಿ ಸಿಡಿತಲೆಯನ್ನು ಇಟ್ಕೊಂಡು ಹಜ್ ಖಾಸೀಂ ಕ್ಷಿಪಣಿಯನ್ನು ತಯಾರಿಸಿದ ಇರಾನ್ ಖಾಸಿಂ ಸುಲೇಮಾನಿ, ಇರಾನಿನ ಸೇನಾಧಿಕಾರಿಯಾಗಿದ್ದ ಖಾಸಿಂ ಸುಲೇಮಾನಿ, ಎರಡು ಸಾವಿರದ ಇಪ್ಪತ್ತರಲ್ಲಿ ಅಮೆರಿಕ ಖಾಸಿಂ ಸುಲೇಮಾನಿಯನ್ನು ಹೊಡೆದು ಹಾಕಿತು. One more precision attack by America ಇದು. ಖಾಸಿಂ ಸುಲೇ ಸುಲೇಮಾನಿ ದೊಡ್ಡದೊಂದು ಕಾನ್ವಾಯ್ನಲ್ಲಿ, ಒಂದು ಹದಿನೈದು ಇಪ್ಪತ್ತು ಕಾರಗಳ ಕಾನ್ವಾಯ್ನಲ್ಲಿ ಹೋಗ್ತಾ ಇರುವಾಗ ಕರೆಕ್ಟಾಗಿ ಖಾಸಿಂ ಸುಲೇಮಾನಿ ಹೋಗ್ತಾ ಇದ್ದ ಕಾರ್ ಯಾವುದೋ ಅದೇ ಕಾರ್ನಲ್ಲಿ ಖಾಸಿಂ ಸುಲೇಮಾನಿ ಕುಳಿತಿದ್ದ ಸೀಟಿಗೆ ಬಂದು ಮಿಸೈಲ್ ಹೊಡೆದಿತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ. ಅಂಥ ಖಾಸಿಂ ಸುಲೇಮಾನಿಯ ನೆನಪಿಗೆ ಒಂದು ಮಿಸೈಲ್ಗೆ ಇರಾನ್ ಹೆಸರಿಟ್ಟಿದೆ. ಅದನ್ನು ಬಳಸಿಕೊಂಡು ಇರಾನ್ನಲ್ಲಿರುವಂಥ ಮೋಸ್ಟ್ ಅಡ್ವಾನ್ಸ್ಡ್ ಮಿಸೈಲ್ ಅದು ಅಂತ ಹೇಳ್ಬೋದು. ಅದನ್ನು ಬಳಸಿಕೊಂಡು ದಾಳಿ ಮಾಡ್ತಾ ಇದೆ. ಡೊನಾಲ್ಡ್ ಟ್ರಂಪ್ ಎಚ್ಚರಿಕೆ, ಎಚ್ಚರಿಕೆ ಅಂತಿರೋ, ಮನವಿ ಅಂತಿರೋ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.